ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಸಾಯಂಕಾಲದ Snacks ಒಂದು ಮಾಡ್ತಾಯಿದ್ದೀನಿ, ಬಾಳೆಕಾಯಿ ಬಜ್ಜಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಬೇರೆ ಬೇರೆ ಜನ ಬೇರೆ ಬೇರೆ ರೀತಿ ಮಾಡ್ತಾರೆ, ಮಸಾಲೆ ಬೇರೆ ಬೇರೆ ಹಾಕ್ತಾರೆ. ನಾನು ಹಾಕೋ ಮಸಾಲೆನೂ ತೋರಿಸ್ ತೋರಿಸ್ತೀನಿ. ಇದು ತುಂಬ ಸಿಂಪಲಾಗಿ ಮಾಡೋದು ನಾನು. ಸಿಂಪಲ್ ಮಸಾಲೆ ಅಷ್ಟೇ, ಹೆಚ್ಚೇನು ಹಾಕಲ್ಲ. ನಮ್ಮ ಊರ ಕಡೆ ಎಲ್ಲ ನಾವು ಸಾಮಾನ್ಯವಾಗಿ ಬಜ್ಜಿ ಈ ರೀತಿ ಮಾಡ್ತೀವಿ. ಅದೇ ರೀತಿ ಮನೆಗಳಲ್ಲಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡ್ತೀನಿ. ಹೋಟೆಲಲ್ಲೆಲ್ಲ ಬಹುಶಃ ಹೆಚ್ಚಿನ ಮಸಾಲೆ ಹಾಕ್ತಾರೆ ಅನಿಸುತ್ತೆ ಇಲ್ಲಿ ಬೆಂಗಳೂರು ಕಡೆ. ನಾನು ಸ್ವಲ್ಪ ಕಡಿಮೆ ಸಿಂಪಲಾಗಿ ಮಾಡೋದು, ಬೇಗ ಮಾಡ್ಬೋದು ನೀವು. ಅರ್ಜೆಂಟಾಗಿ ಸಾಯಂಕಾಲ ಏನಾದ್ರು ತಿಂಡಿ ಬೇಕು ಅಂದರೆ ಮಾಡ್ಕೋಬಹುದು. ಈಗ ನೋಡಿ, ಇದು ಬಾಳೆಕಾಯಿನ ಎರಡು ಕಡೆಯೂ ಕಟ್ ಮಾಡಿಕೊಂಡು ತೊಟ್ಟಿನ ಭಾಗ, ಆಮೇಲೆ ಈ ಥರ ಪೀಲರಲ್ಲಿ ಸಿಪ್ಪೆ ತೆಗಿತಾ ಇದ್ದೀನಿ. ನೀವು ಬೇಕಾದ್ರೆ ಚಾಕುನಲ್ಲಾದರೂ ತೆಗಿಬೋದು. ಸಿಪ್ಪೆ ಅಂದರೆ ಪೂರ್ತಿ ಸಿಪ್ಪೆ ತೆಗಿಬೇಕಾಗಿಲ್ಲ, ಅದು ಮೇಲಿನ ಭಾಗ ಇದೆಯಲ್ವ ಅದನ್ನು ಮಾತ್ರ ತೆಗೆದ್ರೆ ಸಾಕು. ಈ ಥರ ನೋಡಿ, ಆ ಮೇಲಿನ ಭಾಗನ ಮಾತ್ರ ಈ ಥರ ತೆಗೆದ್ರೆ ಸಾಕು, ಪೂರ್ತಿ ತೆಗೆದು ಬಿಳಿ ಆಗಬೇಕಾಗಿಲ್ಲ. ಆಮೇಲೆ ಚಾಕುನಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಕೆಲವು ಜನ ಅದೇ ಚಿಪ್ಸ್ ಮಾಡೋ ಇದು ಬರುತ್ತಲ್ವ ಅದರಲ್ಲಿ ಮಾಡ್ತಾರೆ, ಅಥವಾ ತುರಿಮಣೆಯಲ್ಲಿ ಇರುತ್ತೆ ಆ ಥರ ಚಿಪ್ಸ್ ಮಾಡೋ ಥರದ್ದು, ಅದರಲ್ಲಿ ಮಾಡ್ತಾರೆ. ನಾನು ಸಾಮಾನ್ಯವಾಗಿ ಚಾಕಲ್ಲಿ ಚಾಕುನಲ್ಲೇ ಈ ಥರ ಮಾಡ್ತಾಯಿದ್ದೀನಿ. ಚಾಕುನಲ್ಲೇ ತೆಳ್ಳಗೆ ಎಷ್ಟು ತೆಳ್ಳಗೆ ಬರುತ್ತೆ ಅಷ್ಟು ತೆಳ್ಳಗೆ ಮಾಡಿದರೆ ಸಾಕು. ಈ ಥರ ಮಾಡ್ತೀನಿ ಸಾಮಾನ್ಯವಾಗಿ. ಹೆಚ್ಚು ಮಾಡಲ್ಲ ಅಲ್ವಾ, ಒಂದು ಎರಡು ಅಥವಾ ಮೂರು ಬಾಳೆಕಾಯಿದು ಮಾಡೋದು ಹೆಚ್ಚು ಅಂದರೆ, ಜಾಸ್ತಿ ಅಂದರೆ. ಆದ್ದರಿಂದ ನಾವು ಚಾಕುನಲ್ಲೇ ಮಾಡ್ಕೋಬೋದು. ತೆಳ್ಳಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಇದು ಹೆಚ್ಚು ಸಮಯ ತಗೊಳ್ಳಲ್ಲ ಈ ತಿಂಡಿ ಮಾಡೋಕ್ಕೆ. ಸಾಯಂಕಾಲ ಏನು ಬೋರಾಗುತ್ತೆ, ಏನಾದರೂ ತಿನ್ನ ತಿಂಡಿ ಬೇಕು ಅನ್ನಿಸಿದರೆ ಸಡನ್ನಾಗಿ ಮಾಡ್ಬೋದು. ಹತ್ತು ನಿಮಿಷದಲ್ಲಿ ತಯಾರಿ ಮಾಡಿಕೊಂಡು ಮಾಡ್ಕೋಬೋದು. ಸಿಂಪಲಾಗಿಯೂ ಮಾಡ್ತೀವಿ ನಾವು, ಮಸಾಲೆನೂ ಹೆಚ್ಚು ಸ್ಟ್ರಾಂಗ್ ಇರಲ್ಲ, ಚೆನ್ನಾಗಿರತ್ತೆ. ಬಿಸಿ ಬಿಸಿ ಕಾಫಿ ಜೊತೆ ಟೀ ಜೊತೆ ತಿನ್ಕೊಳ್ಳೋಕ್ಕೆ ಚೆನ್ನಾಗಿರತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ, ತೆಳ್ಳಗೆ ಸಾಧ್ಯ ಆದಷ್ಟು ಕಟ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಬಜ್ಜಿ ಕರಿದ್ರೆ ಆಯಿತು, ಸುಲಭ. ಈಗ ಬಜ್ಜಿ ಹೇಗೆ ಮಾಡೋದು ಅಂತ, ಬಜ್ಜಿಗೆ ಏನು ಹಾಕ್ತೀನಿ ಮಸಾಲೆ ಅಂತ. ಫಸ್ಟ್ ಕಡಲೆ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು, ಎರಡು ಚಮಚ ದೊಡ್ಡ ಚಮಚದಲ್ಲಿ ಎರಡು ಚಮಚದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ, ಇಂಗು ಇಷ್ಟು ತಗೊಂಡಿದ್ದೀನಿ. ಈಗ ಅದನ್ನೆಲ್ಲ ಮಿಕ್ಸ್ ಮಾಡೋಣ. ಫಸ್ಟು ಒಂದು ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋಂಥ ಕಡಲೆ ಹಿಟ್ಟು ಒಂದು ಕಪ್ಪು, ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಅಥವಾ ಎರಡು ದೊಡ್ಡ ಚಮಚ ಆದರೆ ಎರಡು ಚಮಚ ಸಾಕು. ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ.
ಖಾರಕ್ಕೆ ಬೇಕಾದಷ್ಟು ನಾನೊಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಕಾಲು ಚಮಚ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಚಮಚ, ಒಂದು ಸ್ವಲ್ಪ ಇಂಗು. ನೀವು ಇಂಗು ಸ್ಟ್ರಾಂಗ್ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದರ ಸ್ಮೆಲ್ಲು ಹೊಂದ್ಕೊಂಡಿರುತ್ತೆ. ಇದನ್ನು ನಾನು ಕಾಲು ಚಮಚ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಸೇರಿಸ್ಕೊಳ್ಳಿ. ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಹಾಕೋದು ನಾನು ಮಸಾಲೆ, ಬೇರೆ ಏನೂ ಹಾಕಲ್ಲ, ರುಬ್ಬಿ ಎಲ್ಲ ಹಾಕಲ್ಲ. ಕೆಲವು ಜನ ರುಬ್ಬಿ ಎಲ್ಲ ಹಾಕೋದು ನೋಡಿದ್ದೀನಿ ನಾನು, ಆ ಥರ ನಾನು ಮಾಡಲ್ಲ. ನಾವಿದು ಈ ಥರ ಸಿಂಪಲಾಗೆ ಮಾಡೋದು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ಈ ಥರ ಕಲಸ್ಕೊಳ್ಳಿ, ಗಂಟಾಗದ ರೀತೀಲಿ. ಫಸ್ಟಿಗೆ ಜಾಸ್ತಿ ನೀರು ಹಾಕೋಬೇಡಿ, ಯಾಕಂದರೆ ಹಿಟ್ಟು ತುಂಬ ನೀರು ಆಗಬಾರ್ದು, ಆವಾಗ ನಮಗೆ ಬಜ್ಜಿ ಮಾಡೋಕ್ಕಾಗಲ್ಲ. ಬೇಕಾದಂಗೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಗಂಟಾಗೋ ಥರ ಚೆನ್ನಾಗಿ ಕಲಸಿ. ಅಕ್ಕಿ ಹಿಟ್ಟು ಯಾಕೆಂದರೆ ಸ್ವಲ್ಪ ಗರಿ ಗರಿ ಬರೋದಕ್ಕೆ ಅಕ್ಕಿ ಹಿಟ್ಟು ಹಾಕಿದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅಕ್ಕಿ ಹಿಟ್ಟು ಹಾಕಿಲ್ಲ ಅಂದರೆ ಬರೀ ಮೆತ್ತಗಾಗತ್ತೆ ಕಡಲೆ ಹಿಟ್ಟಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದರೆ ಆ ಗರಿ ಗರಿ ಬರುತ್ತೆ, ಅದರಲ್ಲಿ ರುಚಿಯಾಗುತ್ತೆ. ಜಾಸ್ತಿ ಹಾಕ್ಕೋಬಾರ್ದು, ಜಾಸ್ತಿ ಹಾಕಿದರೆ ಗಟ್ಟಿ ಆಗುತ್ತೆ. ನೋಡಿ, ಈ ಥರ ಕಲಸ್ಕೊಳ್ಳಿ ಗಂಟಾಗದ ಹಾಗೇ. ಇದು ಇಷ್ಟು ಥರ ದಪ್ಪಕ್ಕೆ ಇರಲಿ. ಈಗ ಇದರಲ್ಲಿ ಈ ಥರ ಅದ್ಕೊಂಡು, ಅಂದರೆ ಇದರಲ್ಲಿ ಮುಳುಗಿಸ್ಕೊಂಡು ಆಮೇಲೆ ಕರಿಬೇಕು. ಈ ಥರ ಎಣ್ಣೆಲಿ ಕರಿತಾ ಇದ್ದೀನಿ ನಾನು ಬಾಳೆಕಾಯಿಯನ್ನು. ಹಿಟ್ಟಲ್ಲಿ ಆ ಥರ ಮುಳುಗಿಸ್ಕೊಂಡು ಆಮೇಲೆ ಎಣ್ಣೆಲಿ ಕರೆದ್ರೆ ಆಯಿತು. ಕೈಯಲ್ಲಿ ಒಂದೊಂದೇ ಹಾಕ್ಕೊಂಡ್ರೆ ಆಯಿತು. ಎಣ್ಣೆ ಬಿಸಿ ಆದಂಗೆ ಎಣ್ಣೆ ಫಸ್ಟ್ ಬಿಸಿ ಮಾಡಿಕೊಂಡು ಇದನ್ನು ಮಾಡಿಕೊಂಡ್ರೆ ಆಯಿತು. ನಾರ್ಮಲಾಗಿ ಬಜ್ಜಿ ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲದ ಹೊತ್ತಿಗೆ ಬೇಗ ಆಗುತ್ತೆ ನೋಡಿ, ಕೆಲಸ ಏನಿಲ್ಲ. ಬಾಳೆಕಾಯಿ ಸ್ವಲ್ಪ ಹೆಚ್ಚೋದು, ಕಡಲೆ ಹಿಟ್ಟು ತಯಾರು ಮಾಡೋದು, ಆಮೇಲೆ ಇದನ್ನು ಮಾಡ್ಕೊಳ್ಳೋದು, ಬೇಗ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲ ಕಾಫಿ ಜೊತೆ, ಟೀ ಜೊತೆ ತಿಂದ್ಕೊಳ್ಳೋಕ್ಕೆ, ಅಥವಾ ಬೇರೆ ಯಾವಾಗಾದರೂ ನೆಂಚ್ಕೊಂಡು ಇರೋಕ್ಕೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬಿಸಿ ಆದಮೇಲೆ ಆ ಕಡೆ ಈ ಕಡೆ ತಿರುವಿ ಹಾಕ್ಕೊಳ್ಳಿ. ಅದು ಕೆಂಪಾಗುವವರೆಗೂ, ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ, ಗೋಲ್ಡನ್ ಬ್ರೌನ್ ಬರೋವರೆಗೂ ತಿರುವಿ ಹಾಕ್ಕೊಳ್ಳಿ. ಈ ಥರ ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ಆ ಕಡಲೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅದು. ನಾನೇನು ಸೋಡಾ, ಅಡುಗೆ ಸೋಡಾ ಎಲ್ಲ ಹಾಕಿಲ್ಲ. ಅದ್ರ ಅದರಷ್ಟಕ್ಕೆ ಅದು ಅದು ತನ್ನಿಂತಾನೇ ಅದು ಆಗುತ್ತೆ, ಅದಾಗದೆ ಆ ಥರ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ತುಂಬ ಸಿಮ್ಮಲ್ಲಿ ಮಾಡಿಕೊಂಡ್ರೂ ಚೆನ್ನಾಗಿರಲ್ಲ, ಎಣ್ಣೆ ಕುಡಿದು ಬಿಡುತ್ತೆ. ಹೈ ಫ್ಲೇಮಲ್ಲಿ ಮಾಡಿದರೆ ಬೇಗ ಇದಾಗುತ್ತೆ, ಕೆಂಪಾಗುತ್ತೆ, ಬೇಯಲ್ಲ ಅಷ್ಟು. ಮೀಡಿಯಮ್ ಫ್ಲೇಮಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಫಸ್ಟಿಗೆ ಮಾತ್ರ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಮಾಡಿದರೆ ಈ ಥರ ಕೆಂಪು, ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ ಮಾಡಿದ ಮೇಲೆ ಎತ್ತಿ ಇಟ್ಟರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇ ಥರ ಮತ್ತೆಲ್ಲ ಇದನ್ನು ಕೂಡ ಹಾಕ್ಕೊಳ್ಳಿ. ಉಳಿದಿರೋದು ಬಾಳೆಕಾಯಿ. ಒಂದು ಬಾಳೆಕಾಯಿಯಲ್ಲೇ ತುಂಬ ಆಗುತ್ತೆ, ಜಾಸ್ತಿ ಆಗುತ್ತೆ. ನಾನಿದು ಒಂದಷ್ಟೇ ಮಾಡಿರೋದು ಈಗ. ಒಂದು ಬಾಳೆಕಾಯಿಯಲ್ಲೇ ಒಂದು ಸಾರಿಗೆ ಬೇಕಾಗುವಷ್ಟು ಆಗಿದೆ, ಎಲ್ಲ ಬೇಕಷ್ಟು.
ಚೆನ್ನಾಗಿದೆ ಇದು. ನೀವು ಮಾಡಿ ನೋಡಿ, ನಿಮಗೂ ಇದು ಇಷ್ಟ ಆಗ್ಬೋದು ನಾನು ಮಾಡುವ ರೀತಿ. ಬೇರೆ ನೀವು ಹೆಂಗೆ ಮಾಡ್ತೀರಾ, ಬೇರೆ ಯಾವ್ದಾರು ರೀತಿ ಮಾಡ್ತೀರಿ ಅಂದರೆ ಕಮೆಂಟಲ್ಲಿ ತಿಳಿಸಿ ನನಗೆ. ಬೇರೆ ಮಸಾಲೆಗಳು ಏನಾದರೂ ಹಾಕ್ತೀರಾ ಅಂತಾದರೆ ಕಮೆಂಟಲ್ಲಿ ತಿಳಿಸಿ. ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ಕೊತ್ತಂಬರಿ ಸೊಪ್ಪು ಚಟ್ನಿ ಜೊತೆ ನಾವು ನಾನು ನಾವು ತಿಂತ ತಿಂತಾಯಿದ್ದೀವಿ, ಅದು ತುಂಬ ಚೆನ್ನಾಗಿದೆ, ಚೆನ್ನಾಗಿರತ್ತೆ. ನಿಮಗೆ ಹೆಂಗೆ ಅನ್ನಿಸ್ತು, ಹೆಂಗೆ ಈ ಥರ ಮಾಡಿದರೆ ಹೆಂಗೆ ಅನಿಸುತ್ತೆ ಅಂತ ಹೇಳಿ, ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ನೀವು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.